ಲಕ್ಕಿ ಭಾಸ್ಕರ್ ಸಿನಿಮಾ ಮಾದರಿಯಲ್ಲೇ ಕಳ್ಳರ ಗ್ಯಾಂಗ್ ಒಂದು ಎಟಿಎಂ ನ ಹಣವನ್ನ ಎಗರಿಸಿರ್ತಕ್ಕಂಥ ಘಟನೆ ನಡೆದಿದೆ. ಎಟಿಎಂಗೆ ತುಂಬ ತುಂಬಬೇಕಿದ್ದಂತಹ ಹಣವನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತೆಗೆದು ಎಗರಿಸಿರ್ತಕ್ಕಂಥದ್ದು, ಅದನ್ನ ಮತ್ತೆ ದುಪ್ಪಟ್ಟು ಮಾಡಕ್ ಹೋಗಿ ಎಡವಟ್ಟು ಮಾಡ್ಕೊಂಡಿದೆ. ಆ ಸಂದರ್ಭದಲ್ಲಿ ಪೊಲೀಸರ ಕೈಗೆ ಸಿಕ್ಕಾಕೊಂಡು ಬಿದ್ದಿದ್ದಾರೆ. ಒಟ್ಟು ನಾಲ್ಕೈದು ಎಟಿಎಂ ನಿಂದ ನಲವತ್ತ್ ಮೂರು ಲಕ್ಷ ಎಪ್ಪತ್ತಾರು ಸಾವಿರ ಕದ್ದಿದ್ದಾರೆ. ಆ ಹಣವನ್ನ ಬ್ಯಾಂಕ್ ಆಡಿಟಿಂಗ್ ಸಂದರ್ಭದಲ್ಲಿ ಬೇರೆ ಬೇರೆ ಎಟಿಎಂ ಕಡೆಯಿಂದ ಹಾಕಿಸ್ಕೊಳ್ಳೋಕೆ ಪ್ಲಾನ್ ಮಾಡಿದ್ದಾರೆ. ಒಟ್ನಲ್ಲಿ ಎಟಿಎಂ ನಲ್ಲಿ ಹಣ ಹಾಕೋ ಕೆಲಸ ಮಾಡ್ತಿದ್ದಂತಹ ಜನರೇನೆ ಆರೋಪಿಗಳು, ಅವರೇನೆ ಈ ರೀತಿ ಹಣ ಎಗರಿಸಿರೋದು. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ನಲ್ಲಿ ಖತರ್ನಾಕ್ ಟೀಮ್ ಇದು, ಇವ್ರನ್ನ ಬಂಧಿಸಲಾಗಿದೆ. ಕದ್ದ ಹಣದಲ್ಲಿ ಮನೆಯವರ ಹೆಸರಲ್ಲಿ ಒಟ್ಟು ಮೂರು ಕಾರು ಖರೀದಿ ಮಾಡಿದ್ರಂತೆ. ಶಿವು, ಸಮೀರ್, ಮನೋಹರ್, ಗಿರೀಶ್, ಜಗ್ಗೇಶ್, ಜಸ್ವಂತ್ ಇಷ್ಟು ಜನ ಬಂಧಿತರು. ಎಟಿಎಂಗೆ ಹಣ ಹಾಕ್ತಿದ್ರು ಇವರು, ಇವರು ಹಣವನ್ನ ಎಗರಿಸ್ತಾ ಇದ್ರು. ಸ್ವಲ್ಪ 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 ಸ್ವಲ್ಪನೇ ಎಗರಿಸಿ ಬೇರೆ ಎಟಿಎಂ ನಿಂದ ತಂದು ಹಾಕೋದು, ಈ ತರ ಎಲ್ಲ ಮಾಡ್ತಾ ಇದ್ರು. ಬಂಧಿತರಿಂದ ಒಟ್ಟು ಐವತ್ತೆರಡು ಲಕ್ಷ ರೂಪಾಯಿ ನಗದು, ನಲವತ್ತು ಲಕ್ಷ ಮೌಲ್ಯದ ಕಾರು ಇವೆರಡನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಗೊತ್ತಾಗ್ತಿರ್ಲಿಲ್ವಾ ಬ್ಯಾಂಕ್ ಸಿಬ್ಬಂದಿಗೆ ಇಂತಿಷ್ಟೇ ಹಣ ಅಂತ? ಅಲ್ಲಿ ತಕ್ಷಣ ಬರ್ಬೇಕಲ್ವಾ? ಇವ್ರು ಹೆಂಗೆ ಕದೀತಾ ಇದ್ರು? ಇವರ ಮಾಡಸ್ ಆಪರಾಂಡೈ ಏನಿತ್ತು? ಆಲ್ ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಎನಿವೆ, ಎಟಿಎಂಗೆ ಹಣ ಹಾಕ್ತಾ ಇದ್ದಂತಹ ಸಿಬ್ಬಂದಿಗಳೇ ಎಟಿಎಂ ಹಣವನ್ನ ಕದ್ದಿರ್ತಕ್ಕಂಥ ಘಟನೆ ಇದು. ಲಕ್ಕಿ ಭಾಸ್ಕರ್ ಸಿನಿಮಾ ಮಾದರಿಯಲ್ಲೇನೆ ನಡೆದಿರ್ತಕ್ಕಂಥ ಘಟನೆ. ಐವತ್ತು ಲಕ್ಷ ರೂಪಾಯಿ ಹಾಗೂ ನಲವತ್ತು ಲಕ್ಷ ಮೌಲ್ಯದ ಒಂದು ಕಾರನ್ನ ಪೊಲೀಸರು ಇವರಿಂದ ವಶಪಡಿಸಿಕೊಂಡಿದ್ದಾರೆ. ಲಕ್ಕಿ ಭಾಸ್ಕರ್ ಸಿನಿಮಾ ಮಾದರಿಯಲ್ಲೇ ಕಳ್ಳರ ಗ್ಯಾಂಗ್ ಒಂದು ಎಟಿಎಂ ನ ಹಣವನ್ನ ಎಗರಿಸಿರ್ತಕ್ಕಂಥ ಘಟನೆ ನಡೆದಿದೆ. ಎಟಿಎಂಗೆ ತುಂಬ ತುಂಬಬೇಕಿದ್ದಂತಹ ಹಣವನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತೆಗೆದು ಎಗರಿಸಿರ್ತಕ್ಕಂಥದ್ದು, ಅದನ್ನ ಮತ್ತೆ ದುಪ್ಪಟ್ಟು ಮಾಡಕ್ ಹೋಗಿ ಎಡವಟ್ಟು ಮಾಡ್ಕೊಂಡಿದೆ. ಆ ಸಂದರ್ಭದಲ್ಲಿ ಪೊಲೀಸರ ಕೈಗೆ ಸಿಕ್ಕಾಕೊಂಡು ಬಿದ್ದಿದ್ದಾರೆ. ಒಟ್ಟು ನಾಲ್ಕೈದು ಎಟಿಎಂ ನಿಂದ ನಲವತ್ತ್ ಮೂರು ಲಕ್ಷ ಎಪ್ಪತ್ತಾರು ಸಾವಿರ ಕದ್ದಿದ್ದಾರೆ. ಆ ಹಣವನ್ನ ಬ್ಯಾಂಕ್ ಆಡಿಟಿಂಗ್ ಸಂದರ್ಭದಲ್ಲಿ ಬೇರೆ ಬೇರೆ ಎಟಿಎಂ ಕಡೆಯಿಂದ ಹಾಕಿಸ್ಕೊಳ್ಳೋಕೆ ಪ್ಲಾನ್ ಮಾಡಿದ್ದಾರೆ. ಒಟ್ನಲ್ಲಿ ಎಟಿಎಂ ನಲ್ಲಿ ಹಣ ಹಾಕೋ ಕೆಲಸ ಮಾಡ್ತಿದ್ದಂತಹ ಜನರೇನೆ ಆರೋಪಿಗಳು, ಅವರೇನೆ ಈ ರೀತಿ ಹಣ ಎಗರಿಸಿರೋದು. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ನಲ್ಲಿ ಖತರ್ನಾಕ್ ಟೀಮ್ ಇದು, ಇವ್ರನ್ನ ಬಂಧಿಸಲಾಗಿದೆ. ಕದ್ದ ಹಣದಲ್ಲಿ ಮನೆಯವರ ಹೆಸರಲ್ಲಿ ಒಟ್ಟು ಮೂರು ಕಾರು ಖರೀದಿ ಮಾಡಿದ್ರಂತೆ. ಶಿವು, ಸಮೀರ್, ಮನೋಹರ್, ಗಿರೀಶ್, ಜಗ್ಗೇಶ್, ಜಸ್ವಂತ್ ಇಷ್ಟು ಜನ ಬಂಧಿತರು. ಎಟಿಎಂಗೆ ಹಣ ಹಾಕ್ತಿದ್ರು ಇವರು, ಇವರು ಹಣವನ್ನ ಎಗರಿಸ್ತಾ ಇದ್ರು. ಸ್ವಲ್ಪ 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 ಸ್ವಲ್ಪನೇ ಎಗರಿಸಿ ಬೇರೆ ಎಟಿಎಂ ನಿಂದ ತಂದು ಹಾಕೋದು, ಈ ತರ ಎಲ್ಲ ಮಾಡ್ತಾ ಇದ್ರು.
ಬಂಧಿತರಿಂದ ಒಟ್ಟು ಐವತ್ತೆರಡು ಲಕ್ಷ ರೂಪಾಯಿ ನಗದು, ನಲವತ್ತು ಲಕ್ಷ ಮೌಲ್ಯದ ಕಾರು ಇವೆರಡನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಗೊತ್ತಾಗ್ತಿರ್ಲಿಲ್ವಾ ಬ್ಯಾಂಕ್ ಸಿಬ್ಬಂದಿಗೆ ಇಂತಿಷ್ಟೇ ಹಣ ಅಂತ ಅಲ್ಲಿ ತಕ್ಷಣ ಬರ್ಬೇಕಲ್ವಾ? ಇವ್ರು ಹೆಂಗೆ ಕದೀತಾ ಇದ್ರು? ಇವರ ಮಾಡಸ್ ಆಪರಾಂಡೈ ಏನಿತ್ತು? ಆಲ್ ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಎನಿವೆ, ಎಟಿಎಂಗೆ ಹಣ ಹಾಕ್ತಾ ಇದ್ದಂತಹ ಸಿಬ್ಬಂದಿಗಳೇ ಎಟಿಎಂ ಹಣವನ್ನ ಕದ್ದಿರ್ತಕ್ಕಂಥ ಘಟನೆ ಇದು. ಲಕ್ಕಿ ಭಾಸ್ಕರ್ ಸಿನಿಮಾ ಮಾದರಿಯಲ್ಲೇನೆ ನಡೆದಿರ್ತಕ್ಕಂಥ ಘಟನೆ. ಐವತ್ತು ಲಕ್ಷ ರೂಪಾಯಿ ಹಾಗೂ ನಲವತ್ತು ಲಕ್ಷ ಮೌಲ್ಯದ ಒಂದು ಕಾರನ್ನ ಪೊಲೀಸರು ಇವರಿಂದ ವಶಪಡಿಸಿಕೊಂಡಿದ್ದಾರೆ. Welcome back. ಹಣದ ಆಸೆಗೆ ಕೆಲಸ ಮಾಡ್ತಿದ್ದ ಅಂಗಡಿ ಮಾಲೀಕನಿಗೆ ಧೋಕಾ ಬಗಿರ್ತಕ್ಕಂಥ ಘಟನೆ ನಡೆದಿದೆ. ಸುಮಾರು ಒಂಬತ್ತು ಕೆಜಿ ಚಿನ್ನವನ್ನ ಎಗರಿಸ್ಕೊಂಡು ಹೋಗಿದ್ದಾನೆ ಕೆಲಸಗಾರ. ಮಾಲೀಕನಿಗೆ ಧೋಕಾ ಮಾಡಿ ಒಂಬತ್ತು ಕೆಜಿ ಚಿನ್ನಾಭರಣ ವಂಚನೆ ಮಾಡಿದ್ದಾನೆ ಆರೋಪಿ. ಆತನನ್ನ ಈಗ ಹಲಸೂರು ಗೇಟ್ ಪೊಲೀಸರು ಬಂಧಿಸಿದ್ದಾರೆ. ನರೇಶ್ ಶರ್ಮಾ ಅನ್ನುವಂಥ ವ್ಯಕ್ತಿ, ಆ ನರೇಶ್ ಶರ್ಮಾನನ್ನ ಹಲಸೂರು ಗೇಟ್ ಪೊಲೀಸರು ಬಂಧಿಸಿದ್ದಾರೆ. ಈತ ನಗರಪೇಟೆಯಲ್ಲಿ ಚಿನ್ನದ ಅಂಗಡಿ ಇಟ್ಟಿದ್ದಂತಹ ವಿಕ್ರಮ್ ಕಾರ್ಯ ಅನ್ನೋರ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ವಿಕ್ರಮ್ ಕಾರ್ಯ ಅಂಗಡಿಯಲ್ಲಿ ನರೇಶ್ ಶರ್ಮಾ ಅನ್ನೋನ್ ಕೆಲಸ ಮಾಡ್ತಾ ಇದ್ದ. ವಿವಿಧ ಅಂಗಡಿಯಲ್ಲಿ ಚಿನ್ನ ಮಾರಾಟ ಮಾಡಿ ಬರ್ತಾ ಇದ್ದ ಈತ. ಆ ಮಾರಾಟ ಮಾಡಿ ಬರುವಾಗ ಪ್ರತಿ ಬಾರಿಯೂ ಒಂದ್ ಸ್ವಲ್ಪ ಚಿನ್ನ ತೆಗೆದಿಟ್ಕೊಂಡು ಅದನ್ನ ಕರಗಿಸಿ ಎತ್ತಿಟ್ಕೋತಾ ಇದ್ದ. ಸೊ ಹೀಗೆ ಮೂರು ವರ್ಷದಿಂದ ಮಾಡಿ ಮಾಡಿ ಒಂಬತ್ತು ಕೆಜಿ ಚಿನ್ನ ಕರಗಿಸಿ ಇಟ್ಕೊಂಡು ವಂಚನೆ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಹಲಸೂರು ಗೇಟ್ ಠಾಣೆಯಲ್ಲಿ ಅಂಗಡಿ ಮಾಲೀಕ ದೂರು ಕೊಟ್ಟಿದ್ದಾನೆ. ನರೇಶ್ ಶರ್ಮಾನನ್ನ ಬಂಧಿಸಿ ಚಿನ್ನಾಭರಣವನ್ನ ವಶಕ್ಕೆ ಪಡೆದಿದ್ದಾರೆ ಖಾಕಿ. ಐನೂರು ಗ್ರಾಂ ಚಿನ್ನ, ಅರವತ್ತು ಲಕ್ಷ ನಗದನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಲಕ್ಕಿ ಭಾಸ್ಕರ್ ಸಿನಿಮಾ ಮಾದರಿಯಲ್ಲೇ ಕಳ್ಳರ ಗ್ಯಾಂಗ್ ಒಂದು ಎಟಿಎಂ ನ ಹಣವನ್ನ ಎಗರಿಸಿರ್ತಕ್ಕಂಥ ಘಟನೆ ನಡೆದಿದೆ. ಎಟಿಎಂಗೆ ತುಂಬ ತುಂಬಬೇಕಿದ್ದಂತಹ ಹಣವನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತೆಗೆದು ಎಗರಿಸಿರ್ತಕ್ಕಂಥದ್ದು, ಅದನ್ನ ಮತ್ತೆ ದುಪ್ಪಟ್ಟು ಮಾಡಕ್ ಹೋಗಿ ಎಡವಟ್ಟು ಮಾಡ್ಕೊಂಡಿದೆ. ಆ ಸಂದರ್ಭದಲ್ಲಿ ಪೊಲೀಸರ ಕೈಗೆ ಸಿಕ್ಕಾಕೊಂಡು ಬಿದ್ದಿದ್ದಾರೆ. ಒಟ್ಟು ನಾಲ್ಕೈದು ಎಟಿಎಂ ನಿಂದ ನಲವತ್ತ್ ಮೂರು ಲಕ್ಷ ಎಪ್ಪತ್ತಾರು ಸಾವಿರ ಕದ್ದಿದ್ದಾರೆ. ಆ ಹಣವನ್ನ ಬ್ಯಾಂಕ್ ಆಡಿಟಿಂಗ್ ಸಂದರ್ಭದಲ್ಲಿ ಬೇರೆ ಬೇರೆ ಎಟಿಎಂ ಕಡೆಯಿಂದ ಹಾಕಿಸ್ಕೊಳ್ಳೋಕೆ ಪ್ಲಾನ್ ಮಾಡಿದ್ದಾರೆ. ಒಟ್ನಲ್ಲಿ ಎಟಿಎಂ ನಲ್ಲಿ ಹಣ ಹಾಕೋ ಕೆಲಸ ಮಾಡ್ತಿದ್ದಂತಹ ಜನರೇನೆ ಆರೋಪಿಗಳು, ಅವರೇನೆ ಈ ರೀತಿ ಹಣ ಎಗರಿಸಿರೋದು. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ನಲ್ಲಿ ಖತರ್ನಾಕ್ ಟೀಮ್ ಇದು, ಇವ್ರನ್ನ ಬಂಧಿಸಲಾಗಿದೆ. ಕದ್ದ ಹಣದಲ್ಲಿ ಮನೆಯವರ ಹೆಸರಲ್ಲಿ ಒಟ್ಟು ಮೂರು ಕಾರ್ ಖರೀದಿ ಮಾಡಿದ್ರಂತೆ. ಶಿವು, ಸಮೀರ್, ಮನೋಹರ್, ಗಿರೀಶ್, ಜಗ್ಗೇಶ್, ಜಸ್ವಂತ್ ಇಷ್ಟು ಜನ ಬಂಧಿತರು. ಎಟಿಎಂಗೆ ಹಣ ಹಾಕ್ತಿದ್ರು ಇವರು, ಇವರು ಹಣವನ್ನ ಎಗರಿಸ್ತಾ ಇದ್ರು. ಸ್ವಲ್ಪ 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 ಸ್ವಲ್ಪನೇ ಎಗರಿಸಿ ಬೇರೆ ಎ ಟಿ ಎಂ ನಿಂದ ತಂದು ಹಾಕೋದು, ಈ ತರ ಎಲ್ಲ ಮಾಡ್ತಾ ಇದ್ರು. ಬಂಧಿತರಿಂದ ಒಟ್ಟು ಐವತ್ತೆರಡು ಲಕ್ಷ ರೂಪಾಯಿ ನಗದು, ನಲವತ್ತು ಲಕ್ಷ ಮೌಲ್ಯದ ಕಾರು ಇವೆರಡನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಗೊತ್ತಾಗ್ತಿರ್ಲಿಲ್ವಾ ಬ್ಯಾಂಕ್ ಸಿಬ್ಬಂದಿಗೆ ಇಂತಿಷ್ಟೇ ಹಣ ಅಂತ ಅಲ್ಲಿ ತಕ್ಷಣ ಬರ್ಬೇಕಲ್ವಾ? ಇವ್ರು ಹೆಂಗೆ ಕದೀತಾ ಇದ್ರು? ಇವರ ಮಾಡಸ್ ಆಪರಾಂಡೈ ಏನಿತ್ತು? ಆಲ್ ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಎನಿವೆ, ಎಟಿಎಂಗೆ ಹಣ ಹಾಕ್ತಾ ಇದ್ದಂತಹ ಸಿಬ್ಬಂದಿಗಳೇ ಎಟಿಎಂ ಹಣವನ್ನ ಕದ್ದಿರ್ತಕ್ಕಂಥ ಘಟನೆ ಇದು. ಲಕ್ಕಿ ಭಾಸ್ಕರ್ ಸಿನಿಮಾ ಮಾದರಿಯಲ್ಲೇನೆ ನಡೆದಿರ್ತಕ್ಕಂಥ ಘಟನೆ. ಐವತ್ತು ಲಕ್ಷ ರೂಪಾಯಿ ಹಾಗೂ ನಲವತ್ತು ಲಕ್ಷ ಮೌಲ್ಯದ ಒಂದು ಕಾರನ್ನ ಪೊಲೀಸರು ಇವರಿಂದ ವಶಪಡಿಸಿಕೊಂಡಿದ್ದಾರೆ. Welcome back. ಹಣದ ಆಸೆಗೆ ಕೆಲಸ ಮಾಡ್ತಿದ್ದ ಅಂಗಡಿ ಮಾಲೀಕನಿಗೆ ಧೋಕಾ ಬಗಿರ್ತಕ್ಕಂಥ ಘಟನೆ ನಡೆದಿದೆ. ಸುಮಾರು ಒಂಬತ್ತು ಕೆಜಿ ಚಿನ್ನವನ್ನ ಎಗರಿಸ್ಕೊಂಡು ಹೋಗಿದ್ದಾನೆ ಕೆಲಸಗಾರ. ಮಾಲೀಕನಿಗೆ ಧೋಕಾ ಮಾಡಿ ಒಂಬತ್ತು ಕೆಜಿ ಚಿನ್ನಾಭರಣ ವಂಚನೆ ಮಾಡಿದ್ದಾನೆ ಆರೋಪಿ. ಆತನನ್ನ ಈಗ ಹಲಸೂರು ಗೇಟ್ ಪೊಲೀಸರು ಬಂಧಿಸಿದ್ದಾರೆ. ನರೇಶ್ ಶರ್ಮಾ ಅನ್ನುವಂಥ ವ್ಯಕ್ತಿ, ಆ ನರೇಶ್ ಶರ್ಮಾನನ್ನ ಹಲಸೂರು ಗೇಟ್ ಪೊಲೀಸರು ಬಂಧಿಸಿದ್ದಾರೆ. ಈತ ನಗರಪೇಟೆಯಲ್ಲಿ ಚಿನ್ನದ ಅಂಗಡಿ ಇಟ್ಟಿದ್ದಂತಹ ವಿಕ್ರಮ್ ಕಾರ್ಯ ಅನ್ನೋರ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ವಿಕ್ರಮ್ ಕಾರ್ಯ ಅಂಗಡಿಯಲ್ಲಿ ನರೇಶ್ ಶರ್ಮಾ ಅನ್ನೋನ್ ಕೆಲಸ ಮಾಡ್ತಾ ಇದ್ದ. ವಿವಿಧ ಅಂಗಡಿಯಲ್ಲಿ ಚಿನ್ನ ಮಾರಾಟ ಮಾಡಿ ಬರ್ತಾ ಇದ್ದ ಈತ. ಆ ಮಾರಾಟ ಮಾಡಿ ಬರುವಾಗ ಪ್ರತಿ ಬಾರಿಯೂ ಒಂದ್ ಸ್ವಲ್ಪ ಚಿನ್ನ ತೆಗೆದಿಟ್ಕೊಂಡು ಅದನ್ನ ಕರಗಿಸಿ ಎತ್ತಿಟ್ಕೋತಾ ಇದ್ದ. ಸೊ ಹೀಗೆ ಮೂರು ವರ್ಷದಿಂದ ಮಾಡಿ ಮಾಡಿ ಒಂಬತ್ತು ಕೆಜಿ ಚಿನ್ನ ಕರಗಿಸಿ ಇಟ್ಕೊಂಡು ವಂಚನೆ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಹಲಸೂರು ಗೇಟ್ ಠಾಣೆಯಲ್ಲಿ ಅಂಗಡಿ ಮಾಲೀಕ ದೂರು ಕೊಟ್ಟಿದ್ದಾನೆ. ನರೇಶ್ ಶರ್ಮಾನನ್ನ ಬಂಧಿಸಿ ಚಿನ್ನಾಭರಣವನ್ನ ವಶಕ್ಕೆ ಪಡೆದಿದ್ದಾರೆ ಖಾಕಿ. ಐನೂರು ಗ್ರಾಂ ಚಿನ್ನ, ಅರವತ್ತು ಲಕ್ಷ ನಗದನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.